ಜಾತಿ ಸೃಷ್ಟಿ ನಿಗಮದೊಳಗವನೇ ಹೋಗಿ ಉಳುವ ಯೋಗಿಯ ನೋಡಲಿ, ಉಳುವ ಯೋಗಿಯ ನೋಡಲಿ.
ಯಾತಕ್ಕಾಗಿ ಹೋರಾಟ? ನಮ್ಗೆ ಎಷ್ಟು ಬೇಕಷ್ಟು ಬೆಳ್ಕಂತೀವಿ, ನಿಮ್ಗೆ ಯಾರಿಗೂ ಕೊಡೋದಿಲ್ಲ. ನೀವೇನ್ ತಿಂತೀರಿ ತಿಂದು ಸತ್ತು ಬಿಡ್ರಕ್ಕದು. ಹೌದಲ್ಲ? ಇವತ್ತು ರೈತ ಸಂಕಷ್ಟದಾಗದನ, ರೈತ ಲಾಸ್ನಾಗದನ ಅಂತಂದ್ರೆ ನಿಂದಿರ್ಬೇಕು. ರೈತನ ಬೆಂಬಲಕ್ಕೆ ನಿಲ್ಲಾರ್ದ ಬೇರೆ ರಾಜ್ಯ ಸರ್ಕಾರಗಳ ಬೆಂಬಲಕ್ಕೆ ನಿಂದಿರ್ತೀರಿ, ತೆಲಂಗಾಣ ರಾಜ್ಯ ಸರ್ಕಾರ ಬೆಂಬಲಕ್ಕೆ ನಿಂದಿರ್ತೀರಿ.
ನೀವು ಲಕ್ಷ್ಯಕ್ಕಿಟ್ಕೊಂಡು ರೈತರಿಗೆ ಸರಿಯಾಗಿ ಬೆಳೆ ಎಲ್ಲಿವರೆಗೂ ಬರ್ತದ, ನೀರ್ ಎಷ್ಟದ ಗೊತ್ತದ, ಎಲ್ಲಿ ತನ ಹರಿಸ್ಬೇಕು ಅಂತ ಗೊತ್ತದ. ಸುಮ್ಮನೆ ಒಂದು ಕ್ಯೂಸೆಕ್ಸ್ ಲೆಕ್ಕದಾಗ ರೈತರಿಗೆ ಒಂದು ಹೇಳಿ ಕೇಸ್ ನೀರು ಒಣಗ್ಯಾವ ಅಂತೇಳಿ ನೀವು ಏನೋ ಒಂದು ಹೇಳಿ ನಾಟಕ ಮಾಡೋ ಕೆಲಸವನ್ನ ಬಿಡ್ಬೇಕು ಅಧಿಕಾರಿಗಳು, ಬಿಡ್ಬೇಕು ಅದನ್ನ. ರೈತರಿಗೆ ಇವತ್ತು ನಮ್ಮ ಕೃಷ್ಣಾ ನದಿ ನೀರು ಮೂರು ಬೆಳೆ ತಕೊಂಡ್ರು ಕಮ್ಮಿ ಆಗಲಾರಷ್ಟು ನೀರದ. ಬೇಕಂದ್ರೆ ಅದಕ್ಕೆ ಕುಂತು ಚರ್ಚೆ ಮಾಡೋಣ ಅಂದ್ರೆ ನಾವೇ ಬರ್ತೀವಿ ನಿಮ್ ಜೊತೆಗೆ, ಏನು ತೊಂದರೆ ಇಲ್ಲ.
ಯಾತಕ್ಕಾಗಿ ಹೋರಾಟ?